ಸುಮ್ ಸುಮ್ಮನೆ ಕಾಂಗ್ರೆಸ್ ಆಗೋದಿಲ್ಲ, ಭಾಷೆಯಿಂದ ಕಾಂಗ್ರೆಸ್ ಆಗೋದಿಲ್ಲ, ನಾವು ಏನು ಮಾತಾಡಿದ್ರಿಂದ ಕಾಂಗ್ರೆಸ್ ಆಗೋದಿಲ್ಲ. ಆ ಕಾಂಗ್ರೆಸ್ ಕಟ್ಟಬೇಕಾದ್ರೆ ಕೆಲಸ ನಾವು ಕೆಲಸ್ಥಳದಲ್ಲಿ ಮಾಡಿದಾಗ ಮಾತ್ರ ಕಾಂಗ್ರೆಸ್ ಒಂದು ಗಟ್ಟಿಯಾಗಿ ಬೇರೂರುತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಲ್ಲಿ ಒಳ್ಳೆಯ ಕಾರ್ಯಕರ್ತರಿದ್ದಾರೆ, ನನಗೆ ಬಹಳ ಪ್ರೀತಿಯ ಕಾರ್ಯಕರ್ತರಿದ್ದಾರೆ. Congress is my religion ಅಂತ ನಾನು ಒಂದು ಯಾವಾಗಲೂ ಹೇಳುವಂಥದ್ದೇ. Congress is my religion, Congress is ನನ್ನ ಧರ್ಮ. ಆ ಕಾಂಗ್ರೆಸ್ ನನ್ನ ಧರ್ಮ ಅಂತ ಹೇಳ್ತಕ್ಕಂಥ ದೊಡ್ಡ ಸಂಖ್ಯೆಯ ಜನ ಇರ್ತಕ್ಕಂಥ ಕಾಂಗ್ರೆಸ್ನ ಕಾರ್ಯಕರ್ತರಿರ್ತಕ್ಕಂಥ ಒಂದು ಬ್ಲಾಕು ಅದು ಗುರುಪುರ ಬ್ಲಾಕ್ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ತೊಂಬತ್ತ ಏಳನೇ ಇಸ್ವಿ ನನಗೆ ಇವತ್ತಿಗೂ ನೆನಪಿದೆ. ಇವತ್ತು ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರನ್ನು ತಿಳ್ಕೊಳ್ಬೇಕು. ತೊಂಬತ್ತ ನಾಲ್ಕನೇ ಇಸ್ವಿಯಲ್ಲಿ ಬಾಬರಿ ಮಸೀದಿಯ ಧ್ವಂಸ ಆಗಿರ್ತಕ್ಕಂಥ ಕಾಲ ಅದು. ಮುಸಲ್ಮಾನರು ಯಾರು ಓಟ್ ಹಾಕ್ಲಿಲ್ಲ. ನನ್ನ ಕ್ಷೇತ್ರ ಮುಸ್ಲಿಂ ಬಾಹುಲ್ಯದ ಒಂದು ವಿಧಾನಸಭಾ ಕ್ಷೇತ್ರ, ಓಟು ಯಾರು ಕೊಡ್ತಾ ಇಲ್ಲ. ನೈಂಟಿ ಫೋರ್ ಎಲೆಕ್ಷನ್ನಲ್ಲಿ ಬಹುಶಃ ಈ ಜಿಲ್ಲೆಯಲ್ಲಿ ಈ ಜಿಲ್ಲೆ ಎರಡಾಗಿ ಈ ಜಿಲ್ಲೆ ಆದಾಗ, ಈ ಜಿಲ್ಲೆಯಲ್ಲಿ ಎಲ್ಲ ಸೀಟುಗಳು ಸೋತಾಗ, ಎಲ್ಲ ಸೀಟುಗಳು ಸೋತಾಗ ಇವತ್ತು ಕಾಂಗ್ರೆಸ್ ಒಬ್ಬ ಕಾರ್ಯಕರ್ತನನ್ನು ಒಬ್ಬನೇ ಒಬ್ಬನನ್ನು ಎಂ ಎಲ್ ಎ ಮಾಡಿರ್ತಕ್ಕಂಥ ಕ್ಷೇತ್ರ ಇದ್ರೆ ಅದು ಗುರುಪುರ ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ಬೇಕಾಗಿತ್ತು. ಇಲ್ಲಿ ಮುಸಲ್ಮಾನರು, ಮುಸ್ಲಿಂ ಸಮುದಾಯ ಬಹುಶಃ ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ಅವರು ಅಡ್ಡೂರು ಅಂತ ಒಂದು ಗ್ರಾಮ ಇದೆ, ನನಗೆ ಇವತ್ತು ನೆನಪಾಗಿದೆ. ಇವಾಗ ಉಸ್ತುವಾರಿ ಸಚಿವರೇ, ಆ ಒಂದು ಗ್ರಾಮದಲ್ಲಿ ಮುಸ್ಲಿಮಾನರು ಇರತಕ್ಕಂಥ ಒಂದು ಗ್ರಾಮ. ನನಗೆ ಒಂದು ಇನ್ನೂರು ಓಟು ನಷ್ಟ ಆಯಿತು. ನಾನು ಗೆದ್ದಿದ್ದೆ ಆ ಚುನಾವಣೆಯಲ್ಲಿ, ಒಬ್ಬನೇ ಒಬ್ಬ ಗೆದ್ದಿದ್ದೆ, ಒಬ್ಬನೇ ಒಬ್ಬ ಗೆದ್ದಿದ್ದೆ ಆ ಚುನಾವಣೆಯಲ್ಲಿ. ಓಟಿನಲ್ಲಿ ಒಂದು ಇನ್ನೂರು ಓಟ್ ಹಾಳಾಯಿತು. ಅವರು ಏನು ಓಟ್ ಹಾಕಿ ಹೀಗೆ ಬರೆದಿದ್ರು, ನಾವು ಕೈ ಕಾಂಗ್ರೆಸ್ ಅಲ್ಲ ರೈ ಕಾಂಗ್ರೆಸ್ ಅಂತೇಳಿ ಸಿಗ್ನೇಚರ್ ಹಾಕಿ ಒಂದು ಇನ್ನೂರು ಇನ್ನೂರು ಓಟ್ ಒಂದು ಗ್ರಾಮ, ಅದು ಅಡ್ಡೂರು ಗ್ರಾಮ. ಅಂತ ಒಳ್ಳೆಯ ಕಾರ್ಯಕರ್ತರಿರ್ತಕ್ಕಂಥ ಒಂದು ಊರಿದು. ಬಹುಶಃ ನನ್ನ ವಿಟ್ಲ ವಿಧಾನಸಭಾ ಕ್ಷೇತ್ರ ಅಂತಿದೆ, ಬಂಟ್ವಾಳ ಮತ್ತು ವಿಟ್ಲ ಎರಡು ವಿಧಾನಸಭಾ ಕ್ಷೇತ್ರ ಒಂದು ತಾಲೂಕಿನಲ್ಲಿ. ಆ ವಿಟ್ಲ ವಿಧಾನಸಭಾ ಕ್ಷೇತ್ರದ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗೆ ಸಿಕ್ಕಿರ್ತಕ್ಕಂಥದ್ದು ಹದಿನೆಂಟು ಸಾವಿರ ಓಟು. ಡೆಪಾಸಿಟ್ ಹೋಗುವಂತ ಸ್ಥಿತಿಗೆ ಬಂತು. ಮೂರನೇ ಸ್ಥಾನ. ರಾಮನಾಯಕರಿಗೆ ಎರಡನೇ ಸ್ಥಾನ ಜನತಾದಳ. ಅವಾಗ ಜನತಾದಳದ ಒಂದು ಗಾಳಿ ಇತ್ತು. ಆ ಬಾಬರಿ ಮಸೀದಿ ವಿಷಯ ತಮ್ಮ ಕಾಂಗ್ರೆಸ್ಗೆ ಓಟ್ ಹಾಕ್ತಿರ್ಲಿಲ್ಲ. ಆದರೆ ಇನ್ನೊಂದು ಭಾಗದಲ್ಲಿ ಬಂಟ್ವಾಳ ಗುರುಪುರ ಸೇರಿಕೊಂಡು ನಿಮ್ಮ ಒಂದು ಆಶೀರ್ವಾದದಿಂದ ಬಹುಶಃ ಹದಿನೆಂಟು ಸಾವಿರ ನೆರೆಯ ಕ್ಷೇತ್ರದ ಅಭ್ಯರ್ಥಿ ಆದರೆ ನನಗೆ ಚುನಾವಣೆಯಲ್ಲಿ ಗೆಲ್ಲು ಗೆಲ್ಲುವಂತ ನಗೆ ಬೀರ್ತಕ್ಕಂಥ ಒಂದು ಅವಕಾಶ ಮಾಡಿಕೊಟ್ಟಿರ್ತಕ್ಕ ಜನ ಇರ್ತಕ್ಕಂಥ ಕ್ಷೇತ್ರ ಈ ಬಂಟ್ವಾಳ ವಿಧಾನಸಭಾ ಕ್ಷೇತ್ರ. ಈ ಗುರುಪುರ ಹೋಬ್ಳಿ ಅಂತ ಹೇಳಿದ್ರೆ ಅದು ಖಂಡಿತವಾಗಿ ನನಗೆ ಹೆಮ್ಮೆ ಆಗುತ್ತದೆ, ಗೌರವ ಆಗುತ್ತದೆ, ಪ್ರೀತಿ ಆಗ್ತದೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅಂತಹ ಒಂದು ಪ್ರಬಲವಾದಂಥ ಜನರಿರ್ತಕ್ಕಂಥ ಒಂದು ಗುರುಪುರ ಇವತ್ತು ರಾಜ್ಯದಲ್ಲಿ ಈ ಜಿಲ್ಲಾ ಪಂಚಾಯತ್ಗಳ ಸೋತಿದ್ರು ಕೂಡ ಬಹುಶಃ ಮೂರು ಸೀಟು ಕೂಡ ಗೆಲ್ತಕ್ಕಂಥ ಅವಕಾಶ ಇತ್ತು. ಕೃಷ್ಣ ಅಮೀನ್ರು ಸಣ್ಣ ಓಟಲ್ಲಿ ಸೋತಿದ್ದಾರೆ. ಬಹುಶಃ ಎರಡು ಸೀಟನ್ನು ಜಿಲ್ಲಾ ಗೆಲ್ಲಿಸ್ತಕ್ಕಂಥದ್ದು ಕೂಡ ಆಗಿದೆ. ಈ ಭಾಗ ಬಹುಶಃ ಕಾಂಗ್ರೆಸ್ ಜೀವಂತವಾಗಿದೆ ಅನ್ನೋದನ್ನು ತೋರಿಸಿಕೊಟ್ಟಿರ್ತಕ್ಕಂಥ ಒಂದು ಭಾಗ. ಮುಂದೆ ಕೂಡ ಇದೊಂದು ನಾನು ಮತ್ತು ವಿನಯ್ ಕುಮಾರ್ ಸೊರಕೆ ಅವರು ಈ ವಿಧಾನಸಭಾ ಕ್ಷೇತ್ರ ಲೋಕಸಭಾ ಸದಸ್ಯರಾಗಿ ಅವರು ನಿಂತಿದ್ರು, ನಾನು ವಿಧಾನಸಭಾ ಸದಸ್ಯರಾಗಿ ನಿಂತಿದ್ದೆ. ನಮಗೆ ಓಟಿಗೆ ಬಿದ್ದಿರ್ತಕ್ಕಂಥದ್ದು ಹದಿನಾರು ಸಾವಿರ ಚಿಲ್ಲರೆ ನನಗೆ, ಹದಿನಾರು ಸಾವಿರ ಚಿಲ್ಲರೆ ವಿನಯ್, ಒಂದೇ ಥರ ಓಟು. ಬೇರೆ ಎಲ್ಲ ಕ್ಷೇತ್ರದಲ್ಲಿ ವ್ಯತ್ಯಾಸಗಳು ಬರ್ತಾ ಬಂದಿದೆ. ಒಂದು ಸ್ವಲ್ಪ ಅವರಿಗೆ ಜಾಸ್ತಿ, ಇನ್ನೊಬ್ಬರಿಗೆ ಕಡಿಮೆ ಅಂತೇಳಿ. ಆದರೆ ಒಂದು ಕಾಂಗ್ರೆಸ್ ಹೇಗಿದೆ ಅಂತ ಹೇಳಿದ್ರೆ, ಎಷ್ಟು ಓಟ್ ನನಗೆ, ನಾನು ಒಬ್ಬ ಬಂಟ ಸಮಾಜಕ್ಕೆ ಸೇರ್ತಕ್ಕಂಥ ಅವರು ಬಿಲ್ಲವ ಸಮಾಜಕ್ಕೆ ಸೇರ್ತಕ್ಕ ಜಾತಿ ವಿಚಾರ ಮಾತಾಡ್ತಾರೆ. ಆ ಸಂದರ್ಭದಲ್ಲಿ ನಾನು ಹೇಳ್ತೇನೆ, ನಾನು ಒಬ್ಬ ಒಂದು ಸಮುದಾಯಕ್ಕೆ ಸೇರಿದವನು, ವಿನಯ್ ಕುಮಾರ್ ಸೊರಕೆ ಇನ್ನೊಂದು ಸಮುದಾಯಕ್ಕೆ ಸೇರಿದವರು. ಆದ್ರೆ ನಮ್ಗೆ ಬಿಟ್ಟಿರ್ತಕ್ಕಂಥ ಓಟು ಸರಿ ಸಮಾನವಾಗಿ ಬಿದ್ದಿರ್ತಕ್ಕಂಥದ್ದು ಕೂಡ ಇದು ಒಂದು ಇತಿಹಾಸ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಾವು ಒಳ್ಳೆಯ ಕೆಲಸ ಮಾಡಿದಾಗ, ಒಳ್ಳೆಯತನ ಇದ್ದಾಗ ಬಹುಶಃ ಅದನ್ನೆಲ್ಲ ನಮ್ಮ ಸೇರಿಸ್ಕೊಳ್ಳಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಕ್ಕಂಥ ಮಾತು ಬಹುಶಃ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ನಾನು ನಿಮ್ಮ ಜೊತೆ ಕೆಲವು ವರ್ಷ ನಿಮ್ಮ ಸಾಹಸದಲ್ಲಿ ಇದ್ದೆ ಅನ್ನುವಂಥದ್ದು ನನಗೆ ಸಾಮಾಜಿಕವಾಗಿ ಮುಂದೆ ಬರಲಿಕ್ಕೆ ಸಾಧ್ಯ ಆಗ್ತದೆ ಆಗಿದೆ ಅಂತಕ್ಕಂಥ ಮಾತನ್ನ ಬಹುಶಃ ಸುಮಾರು ವರ್ಷ ಸಾಮಾಜಿಕವಾದ ಕೆಲಸ ಮಾಡ್ತಕ್ಕಂಥ ಸಂದರ್ಭ. ಇವತ್ತು ನಾನು ಮಾಜಿಯಾಗಿದ್ದೇನೆ, ಆದರೂ ಕೂಡ ನನಗೆ ಪ್ರೀತಿಯ ಕಾರ್ಯಕರ್ತರ ಪ್ರೀತಿ ನನಗೆ ಹೆಚ್ಚು ಶಕ್ತಿಯನ್ನು ಕೊಡ್ತಾ ಇದೆ. ನಾನು ಯುವಕ ಕಾಂಗ್ರೆಸ್ ಹತ್ತು ವರ್ಷ ಕಾಲ ಯುವಕ ಕಾಂಗ್ರೆಸ್ ಅಧ್ಯಕ್ಷರಾಗಿ ಜಿಲ್ಲೆಯಲ್ಲಿ ಕೆಲಸ ಮಾಡಿದ್ದೇನೆ. ಹತ್ತು ವರ್ಷ ಕಾಲ ಅಧ್ಯಕ್ಷರಾಗಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ಕೆಲಸ ಮಾಡಿ ನನಗೆ ಸಂತೋಷ ಇದೆ. ಎರಡು ಬ್ಲಾಕ್ ಕಾಂಗ್ರೆಸ್ ಸ್ವಂತ ಕಟ್ಟಡ ಇದೆ ರಮಾನಾಥ ರೈ ಕ್ಷೇತ್ರದಲ್ಲಿ. ಬಂಟ್ವಾಳದ ಎರಡು ಎರಡು ನನಗೆ ಸ್ವಂತ ಕಟ್ಟಡ ಇದೆ ಎರಡು ಬ್ಲಾಕಲ್ಲಿ ಕೂಡ. ಇನ್ನೊಂದು ಬ್ಲಾಕಲ್ಲಿ ಕಟ್ಟಡ ಆಗುವುದಾದ್ರೆ ಅದು ಇನಾಯತ್ ಅಲಿಯ ಕ್ಷೇತ್ರದಲ್ಲಿ ಅಂತ ಹೇಳ್ತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇನಾಯತ್ ಅಲಿ ಈಗಲೇ ವಾಮಂಜೂರಿನಲ್ಲಿ ಒಂದು ಜಾಗವನ್ನು ತಗೊಂಡಿದ್ದಾರೆ. ಅದರಲ್ಲಿ ಸ್ವಂತ ಕಟ್ಟಡ ಮಾಡಲಿಕ್ಕೆ ಇವತ್ತು ಮೂರು ಕಟ್ಟಡ ಇರುವುದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಯಾರು ಅನ್ಯತಾ ಭಾವಿಸಬಾರ್ದು. ಸ್ವಂತ ಕಟ್ಟಡ, ಬಾಡಿ ಕಟ್ಟಡ ಅಲ್ಲ, ಸ್ವಂತ ಕಟ್ಟಡ ಇರುವುದು ಮೂರು ಕಟ್ಟಡ. ಒಂದು, ನಾನು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದಾಗ ಕಾಡಿ ಬೇಡಿ, ಭಿಕ್ಷೆ ಬೇಡಿ ಸರ್ಕಾರ ಜಾಗವನ್ನು ಮಾಡಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಒಂದು ಕಾಂಗ್ರೆಸ್ ಕಚೇರಿ ಮಾಡಿರ್ತಕ್ಕಂಥ ಕೆಲಸವನ್ನು ನಾನು ಮಾಡಿದ್ದೇನೆ ಅಂತೇಳಿ ನನಗೆ ಸಂತೋಷ ಇದೆ. ಜೊತೆಯಲ್ಲಿ ಎರಡು ಬ್ಲಾಕ್ ಕಾಂಗ್ರೆಸ್ ಬಂಟ್ವಾಳ, ಪಾನಮಂಗಳೂರು ಮತ್ತು ಬಂಟ್ವಾಳ ಎರಡು ಬ್ಲಾಕಲ್ಲಿ ಸ್ವಂತ ಕಟ್ಟಡ ಇದೆ. ಅಲ್ಲಿ ಕೂಡ ಒಂದು ಬ್ಲಾಕ್ನಲ್ಲಿ ವಿಜಯ ಬ್ಯಾಂಕಿನ ಇದು ಶಾಖೆ ಇದೆ, ಒಂದು ನಮ್ಮ ಸೊಸೈಟಿಯ ಶಾಖೆ ಇದೆ. ಮಂಗಳೂರಲ್ಲಿ ಕೂಡ ವಿಜಯ ಬ್ಯಾಂಕಿನ ಜೊತೆ ಮಾತಾಡಿಸ್ಕೊಂಡು ಆ ವಿಜಯ ಬ್ಯಾಂಕಿನ ಕಚೇರಿಯನ್ನು ಕೂಡ, ಶಾಖೆಯನ್ನು ಕೂಡ ಮಂಗಳೂರಲ್ಲಿ ಮಾಡಿ ಬಹುಶಃ ಒಂದು ಲಕ್ಷ ಚಿಲ್ಲರೆ ಬಾಡಿಗೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಬಹುಶಃ ಇದು ನನಗೆ ಕಾಂಗ್ರೆಸ್ ಪಕ್ಷ ಕೊಟ್ಟಿರ್ತಕ್ಕಂಥ ಶಕ್ತಿಯನ್ನ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು ಅಂತ ಹೇಳ್ತಕ್ಕಂಥ ದೃಷ್ಟಿಯಲ್ಲಿ ನಾನು ಮಾಡಿದ್ದೇನೆ ಅಂತ ಹೇಳ್ತಕ್ಕಂಥ ವಿಚ ವಿಚಾರವನ್ನು ಕೂಡ ಈ ಸಂದರ್ಭ ಹೇಳ್ತಾ, ಈ ಕಾರ್ಯಕ್ರಮ ಬಹುಶಃ ಪದ್ಮನಾಭ ಬಿ ಎಲ್ ಪಿ ಅವರಿಗೆ ಇವತ್ತು ಅಭಿನಂದನೆ ಮಾಡ್ತಕ್ಕಂಥ ಕಾರ್ಯಕ್ರಮ. ನನ್ನ ಆಶೀರ್ವಾದ ಬಿ ಎಲ್ ಪದ್ಮನಾಭ ಯಾವತ್ತೂ ಇರಲಿ, ನೀವು ಯಶಸ್ವಿಯಾಗಿ ಇನ್ನು ರಾಜ್ಯಕ್ಕೆ ಅವಕಾಶ, ಇನ್ನು ಎತ್ತರಕ್ಕೆ ಹೋಗ್ತಕ್ಕಂಥ ಅವಕಾಶ ಆಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಿಳಿಸುತ್ತಾ, ಬಹುಶಃ ನೀವು ಎಲ್ಲರೂ ಕೂಡ ಇವತ್ತು ಈ ಒಂದು ಕಾರ್ಯಕ್ರಮ ಬಹುಶಃ ಬ್ಲಾಕ್ ಕಾಂಗ್ರೆಸ್ ಪದಾಧಿ ಒಬ್ಬ ಬ್ಲಾಕ್ ಅಧ್ಯಕ್ಷನ ಪದಗ್ರಹಣ ಕಾರ್ಯಕ್ರಮ.